ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳೇ, ಶ್ರೀ ಕುಂಟ್ಮಾರಮ್ಮ ವಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕಾಗಿ ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಅದ್ಭುತವಾದಂತಹ ಒಂದು ದೇವಸ್ಥಾನದ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಿದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಸಂಪೂರ್ಣವಾಗಿ ನೋಡಿದ್ರೆ ಆ ದೇವಸ್ಥಾನ ಯಾವುದು, ಆ ದೇವಸ್ಥಾನದಲ್ಲಿ ನಡೆಯುವಂಥ ಪವಾಡವೇನು ಹಾಗೂ ಆ ದೇವಸ್ಥಾನದ ಹಿನ್ನೆಲೆ ಹಾಗೂ ಆ ದೇವಸ್ಥಾನದ ಮಹತ್ವ ನಿಮಗೆ ಅರ್ಥವಾಗುತ್ತೆ. ಈ ದೇವರನ್ನು ಮಾತನಾಡುವ ದೇವರು ಅಂತ ಕರೆಯುತ್ತಾರೆ. ನಂಬಿ ಬಂದವರನ್ನು ಈ ಪರಮಾತ್ಮ ಎಂದೂ ಕೈಬಿಟ್ಟಿಲ್ಲ. ದಿನ ದಿನಕ್ಕೆ ಸಾವಿರಾರು ಪವಾಡಗಳನ್ನು ಈ ದೇವಸ್ಥಾನದಲ್ಲಿ ನೋಡಬಹುದು ಹಾಗೂ ನೋಡಿದವರು ಅನೇಕ ಜನರಿದ್ದಾರೆ. ಈ ದೇವಸ್ಥಾನದ ಪವಾಡವನ್ನು ನೋಡಲು ದಿನೇ ದಿನೇ ಸಹಸ್ರಾರು ಜನರು ವಿದೇಶಗಳಿಂದಲೂ ಬರುತ್ತಾರೆ ಸ್ನೇಹಿತರೆ. ಹಾಗಾದರೆ ಈ ದೇವಾಲಯ ಇರುವುದೆಲ್ಲಿ, ಈ ದೇವಾಲಯವನ್ನು ಮಾತನಾಡುವ ದೇವ ಅಂತ ಏಕೆ ಕರೆಯುತ್ತಾರೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಪಾರ್ವತಿ ಪತಿಯನ್ನು ಮಾತನಾಡುವ mahalinga ಎನ್ನುವ ಕ್ಷೇತ್ರದ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಉಳ್ತೂರ್ ಮಹಾಲಿಂಗೇಶ್ವರ ದೇವಸ್ಥಾನ. ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ನೀವೆಲ್ಲ ಸೃಷ್ಟಿಯ ಲಯಕರ್ತನಾದ ಪರಮೇಶ್ವರನು ಮಹೇಶ್ವರ, ಮಲ್ಲಿಕಾರ್ಜುನ, ವಿರೂಪಾಕ್ಷ, ಮಹಾಬಲೇಶ್ವರ, ತ್ರಯಂಬಕೇಶ್ವರ, ಮಂಜುನಾಥ ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಅನೇಕ ಸ್ಥಳಗಳಲ್ಲಿ ನೆಲೆ ನಿಂತಿರೋದನ್ನು ಕೇಳಿದ್ದೀವಿ, ನೋಡಿದ್ದೀವಿ. ಆದರೆ ಯಾವತ್ತಾದರೂ ಪಾರ್ವತಿ ಪರಮೇಶ್ವರನನ್ನು ಮಾತನಾಡುವ mahalinga ಎನ್ನುವ ಕ್ಷೇತ್ರದ ಬಗ್ಗೆ ಕೇಳಿದ್ದೀರಾ? ಬನ್ನಿ, ಹಾಗಾದರೆ ಇವತ್ತಿನ ಸಂಚಿಕೆಯಲ್ಲಿ ಮಾತನಾಡುವ mahalinga ಎಂದು ಕರೆಯುವ ಶಿವಪುಣ್ಯ ಸ್ಥಳದ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿನ ಮಹಿಮೆಗಳು ಏನು ಅನ್ನೋದನ್ನು ತಿಳಿಯೋಣ. ಉಳ್ತೂರಿನಲ್ಲಿ ಸುಮಾರು 800ರಿಂದ 900 ವರ್ಷಗಳಷ್ಟು ಪುರಾತನವಾದ ಇತಿಹಾಸವನ್ನು ಹೊಂದಿರುವ ಪ್ರಾಚೀನ ಶಿವಾಲಯವಿದ್ದು, ಈ ಶಿವಾಲಯವನ್ನು ಬಾರ್ಕೂರಿನ ರಾಜಮನೆತನದವರು ನಿರ್ಮಿಸಿದರೆಂಬ ಐತಿಹ್ಯ ಇದೆ. ಶಿಥಿಲಾವಸ್ಥೆಯಲ್ಲಿ ಇದ್ದ ದೇಗುಲವನ್ನು ಕೆಲವು ವರ್ಷಗಳ ಹಿಂದೆ ಪುನರ್ ನಿರ್ಮಾಣ ಮಾಡಲಾಗಿದ್ದು, ನೂತನ ದೇಗುಲ ಗರ್ಭಗೃಹ, ಹೆಬ್ಬಾಗಿಲು, ತೀರ್ಥಮಂಟಪ, ಒಳ ಹೆಬ್ಬಾಗಿಲುಗಳನ್ನು ಒಳಗೊಂಡಿದೆ. ಈ ಆಲಯದ ಗರ್ಭಗೃಹದಲ್ಲಿ ಕಪ್ಪು ವರ್ಣದ ಶಿಲೆಯಲ್ಲಿರುವ ಶಿವನ ವಿಗ್ರಹವನ್ನು ಪುನರ್ ಪ್ರತಿಷ್ಠಾಪಿಸಿದ್ದು, ಈ ದೇವನನ್ನು ನಂಬಿ ಬಂದರೆ ಎಂತಹ ಕಷ್ಟಗಳಿದ್ದರೂ ದೂರವಾಗುತ್ತೆ ಎಂದು ಹೇಳಲಾಗುತ್ತೆ. ಇನ್ನು ಇತರರಿಗೆ ಸದಾ ಒಳಿತನ್ನು ಬಯಸುವ ಊರು ಎಂದೇ ಕರೆಯುತ್ತಿದ್ದ ಒಳತೂರ್ ಕೇರಿ ಕಾಲಕ್ರಮೇಣ ಒಳತೂರ್ ಎಂದು ಬಾಯಿಂದ ಬಾಯಿಗೆ ಹರಿದಾಡಿ ಉಳ್ತೂರ್ ಎಂದು ಕರೆಯಲ್ಪಡುತ್ತಿದೆ.
ಉಳ್ತೂರು ಸೀಮೆಯ ಆರಾಧ್ಯ ದೈವವಾಗಿರುವ ಮಾತನಾಡುವ ಮಹಾಲಿಂಗೇಶ್ವರರನ್ನು ಒಳಂತೂರ್ಕೇರಿಯ mahadeva, ಮಾತನಾಡು mahalinga ಎಂಬ ಇತ್ಯಾದಿ ಹೆಸರುಗಳಿಂದ ಕರೆಯಲಾಗುತ್ತೆ. ಇಲ್ಲಿನ ದೇವರನ್ನ ಮಾತನಾಡುವ mahalinga ಎಂದು ಕರೆಯುವುದರ ಹಿಂದೆ ಒಂದು ಕಾರಣ ಇದೆ. ಈ ಕ್ಷೇತ್ರಕ್ಕೆ ಒಂದು ಮಹಾಲಿಂಗನ ಮುಂದೆ ನಿಂತು ಮನದಲ್ಲಿರುವ ಮಾತುಗಳನ್ನು ಬಾಯಿ ಬಿಟ್ಟು ಹೇಳಿಕೊಂಡರೆ ಆ ಸ್ವಾಮಿ ನಾವು ಮಾತನಾಡುವ ಮಾತುಗಳನ್ನು ಕೇಳಿಸಿಕೊಂಡು ಎಷ್ಟೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಅವುಗಳನ್ನು ಪರಿಹರಿಸುತ್ತಾರೆ ಎನ್ನುವ ಕಾರಣದಿಂದ ಇಲ್ಲಿ ನೆಲೆಸಿರುವ ಮಹಾದೇವನನ್ನು ಮಾತನಾಡುವ mahalinga ಎಂದು ಕರೆಯಲಾಗುತ್ತೆ ಎಂದು ಹೇಳಲಾಗುತ್ತೆ. ಇವಿಷ್ಟು ಸಂಗತಿಗಳು ಮಾತ್ರ ಅಲ್ಲದೆ ಈ ಕ್ಷೇತ್ರಕ್ಕೆ ಬಂದು ಏನೇನೇ ಹರಕೆ ಹೊತ್ತರೂ ಅವು ಮಹಾಲಿಂಗೇಶ್ವರನ ಕೃಪೆಯಿಂದ ನೆರವೇರುತ್ತೆ ಎಂಬುದು ಈ ದೇವನನ್ನು ನಂಬಿ ಬದುಕಿನಲ್ಲಿ ಒಳಿತನ್ನು ಕಂಡ ಭಕ್ತ ಜನರ ಮನದ ಮಾತಾಗಿದೆ. ಪ್ರತಿ ವರ್ಷ ಫೆಬ್ರವರಿ ತಿಂಗಳಿನಲ್ಲಿ ಈ ದೇಗುಲದಲ್ಲಿ ಜಾತ್ರೆ ಮಹೋತ್ಸವವನ್ನು 5 ದಿನಗಳ ಕಾಲ ಅದ್ಧೂರಿಯಾಗಿ ಆಚರಿಸಲಾಗುತ್ತೆ. ಆ ಸಮಯದಲ್ಲಿ ಇಷ್ಟಾರ್ಥಗಳು ಸಿದ್ಧಿ ಆದರೆ ತುಲಾಭಾರ ಸೇವೆ ಮಾಡುತ್ತೇವೆ ಎಂದು ಹರಕೆ ಹೊತ್ತುಕೊಂಡು ಭಕ್ತರು ಇಲ್ಲಿಗೆ ಬಂದು ಸ್ವಾಮಿಗೆ ತುಲಾಭಾರ ಸೇವೆಯನ್ನು ಸಲ್ಲಿಸಿ ಕೃತಾರ್ಥರಾಗುತ್ತಾರೆ. ಇನ್ನು ಕೆಲವೇ ಕೆಲವು ದೇಗುಲಗಳಲ್ಲಿ ಮಾತ್ರ ನಡೆಯುವ ಓಕುಳಿ ಉತ್ಸವವನ್ನು ಕೂಡ ಜಾತ್ರಾ ಸಮಯದಲ್ಲಿ ಇಲ್ಲಿ ನಡೆಸಲಾಗುತ್ತದೆ. ಭಕ್ತರು ಬೇಡಿದ ವರಗಳನ್ನು ನೀಡುವ ಮಹಾಲಿಂಗನಿಗೆ ನಿತ್ಯವೂ ಅಭಿಷೇಕ, ಅನ್ನ ನೈವೇದ್ಯ, ನಿತ್ಯ ಬಲಿ ಮುಂತಾದವುಗಳನ್ನು ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಪೂಜೆಯನ್ನು ಮಾಡಲಾಗುತ್ತದೆ. ಕಾರ್ತಿಕ ಸೋಮವಾರ ಶಿವರಾತ್ರಿಯಂದು ದೇವರಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗುತ್ತದೆ. ನಿತ್ಯ ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆಯವರೆಗೆ, ಸಾಯಂಕಾಲ 5 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ಈ ದೇವರ ದರ್ಶನವನ್ನು ಮಾಡಬಹುದಾಗಿದೆ. ಇಲ್ಲಿಗೆ ಬರುವ ಭಕ್ತಾದಿಗಳು ದೇವರಿಗೆ ರುದ್ರಾಭಿಷೇಕ, ಅಷ್ಟೋತ್ತರ ನಾಮಾವಳಿ ಸೇವೆ, ಹರಿವಾಣ ನೈವೇದ್ಯ ಇನ್ನು ಮುಂತಾದ ಸೇವೆಗಳನ್ನು ಮಾಡಿಸಬಹುದಾಗಿದೆ. ಮಾತನಾಡುವ ಮಹಾಲಿಂಗೇಶ್ವರನ ಈ ಕ್ಷೇತ್ರವು ಉಡುಪಿಯಿಂದ ಕುಂದಾಪುರ ತಾಲೂಕಿನ ಉಳ್ತೂರು ಎಂಬ ಊರಿನಲ್ಲಿದೆ. ಈ ದೇಗುಲವು ಬೆಂಗಳೂರಿನಿಂದ 400 ಕಿಲೋಮೀಟರ್, ಉಡುಪಿಯಿಂದ 31 ಕಿಲೋಮೀಟರ್, ಕುಂದಾಪುರದಿಂದ ಕೇವಲ 11 ಕಿಲೋಮೀಟರ್ ದೂರದಲ್ಲಿದೆ. ಕುಂದಾಪುರವು ಸುಂದರ ರಸ್ತೆ ಮತ್ತು ರೈಲ್ವೆಯನ್ನು ಹೊಂದಿದ್ದು, ಕುಂದಾಪುರದಿಂದ ಸರ್ಕಾರಿ ಬಸ್ಸು ಅಥವಾ ಬಾಡಿಗೆ ವಾಹನ ಮಾಡಿಕೊಂಡು ಸುಲಭವಾಗಿ ಈ ದೇಗುಲವನ್ನು ತಲುಪಬಹುದು. ಸ್ನೇಹಿತರೆ, ಈ ದೇವರನ್ನು ಏನೇ ಬೇಡಿಕೊಂಡರೂ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವ mahadeva ಎಂದು ಕರೆಯುತ್ತಾರೆ. ಉಳ್ತೂರು ಸೀಮೆಯ ಆರಾಧ್ಯ ದೈವವಾಗಿರುವ ಮಾತನಾಡುವ ಮಹಾಲಿಂಗೇಶ್ವರರನ್ನು ಒಳಂತೂರ್ಕೇರಿಯ mahadeva, ಮಾತನಾಡು mahalinga ಎಂಬ ಇತ್ಯಾದಿ ಹೆಸರುಗಳಿಂದ ಕರೆಯಲಾಗುತ್ತೆ.
ಇಲ್ಲಿನ ದೇವರನ್ನ ಮಾತನಾಡುವ mahalinga ಎಂದು ಕರೆಯುವುದರ ಹಿಂದೆ ಒಂದು ಕಾರಣ ಇದೆ. ಈ ಕ್ಷೇತ್ರಕ್ಕೆ ಒಂದು mahalingaನ ಮುಂದೆ ನಿಂತು ಮನದಲ್ಲಿರುವ ಮಾತುಗಳನ್ನು ಬಾಯಿ ಬಿಟ್ಟು ಹೇಳಿಕೊಂಡರೆ ಆ ಸ್ವಾಮಿ ನಾವು ಮಾತನಾಡುವ ಮಾತುಗಳನ್ನು ಕೇಳಿಸಿಕೊಂಡು ಎಷ್ಟೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಅವುಗಳನ್ನು ಪರಿಹರಿಸುತ್ತಾರೆ ಎನ್ನುವ ಕಾರಣದಿಂದ ಇಲ್ಲಿ ನೆಲೆಸಿರುವ ಮಹಾದೇವನನ್ನು ಮಾತನಾಡುವ mahalinga ಎಂದು ಕರೆಯಲಾಗುತ್ತೆ ಎಂದು ಹೇಳಲಾಗುತ್ತೆ. ಇವಿಷ್ಟು ಸಂಗತಿಗಳು ಮಾತ್ರ ಅಲ್ಲದೆ ಈ ಕ್ಷೇತ್ರಕ್ಕೆ ಬಂದು ಏನೇನೇ ಹರಕೆ ಹೊತ್ತರೂ ಅವು ಮಹಾಲಿಂಗೇಶ್ವರನ ಕೃಪೆಯಿಂದ ನೆರವೇರುತ್ತೆ ಎಂಬುದು ಈ ದೇವನನ್ನು ನಂಬಿ ಬದುಕಿನಲ್ಲಿ ಒಳಿತನ್ನು ಕಂಡ ಭಕ್ತ ಜನರ ಮನದ ಮಾತಾಗಿದೆ. ಕ್ಷಣಾರ್ಧದಲ್ಲಿ ಈಡೇರಿಸಬಲ್ಲ ಮಾತನಾಡುವ ಮಹಾಲಿಂಗೇಶ್ವರನ ಬಗ್ಗೆ ಈಗ ತಿಳಿಯಿತಲ್ಲ ಸ್ನೇಹಿತರೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ.